ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಾವು ಇವತ್ತು ಮೋಸ್ಟ್ ಫೇಮಸ್ ಆಗಿರುವಂತ ಚೋಟೋ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ನೋಡ್ಕೊಂಡು ಬರೋಣ ಬನ್ನಿ. ತುಂಬಾನೇ ಎಲ್ಲ ಕಡೆ ಫೇಮಸ್ ಇದೆ ಇದು ಕೂಡ. ದೋಸೆನ ನಮ್ಮ ಹೋಟೆಲ್ ಅಲ್ಲಿ ಯಾವ ರೀತಿ ಮಾಡ್ತೀವಿ ಮತ್ತೆ ಎಲ್ಲ ಕಡೆ ಯಾವ ರೀತಿ ಫೇಮಸ್ ಆಗಿದೆ ನಾವು ಚೆಕ್ ಮಾಡೋಣ ಬನ್ನಿ. ಈಗ ಚೋಟು ದೋಸೆ ಮಾಡಲು ನಮಗೆ ಬೇಕಾಗಿರುವ ಸಾಮಗ್ರಿಗಳು, ಈಗ ಸದ್ಯಕ್ಕೆ ಒಂದು ಪಾತ್ರೆಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ದೋಸೆ ಹಿಟ್ಟು, ನಮ್ಮ ಅಂಗಡಿ ರೆಡಿ ಇರುವಂತ ದೋಸೆ ಹಿಟ್ಟನ್ನು ಹಾಕ್ತಾ ಇದ್ದೇವೆ ನೋಡಿ. ಆನಂತರ ಸ್ವಲ್ಪ ಆಲೂಗೆಡ್ಡೆ ಪಲ್ಯ, ಆನಂತರ ಸ್ವಲ್ಪ ಚಟ್ನಿ ಎಲ್ಲ ಹಾಕಿದ್ರನ್ನ ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಪ್ಯಾಟರ್ನ್ ಈ ತರ ರೆಡಿ ಇದೆ. ನಾವು ಕೂಡ ನೋಡೋಣ ಚೋಟು ದೋಸೆ. ನೋಡಿ ಯಾವ ರೀತಿ ಇದೆ ಅನ್ನೋದು ನಮಗೂ ಕೂಡ ಇದರ ಅನುಭವ ನಮಗೂ ಕೂಡ ಇಲ್ಲ. ನಾವು ಕೂಡ ಹೊಸದಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ. ನೋಡಲು ತುಂಬಾನೇ ಚೆನ್ನಾಗಿದೆ. ಯಾವ ರೀತಿ ಬರುತ್ತೆ ಅನ್ನೋದು ನಮಗೂ ಕೂಡ ಐಡಿಯಾ ಇಲ್ಲ, ಚೆಕ್ ಮಾಡ್ತಾ ಇದೀವಿ. ಈಗ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಕ್ತಾ ಇದೀನಿ. ನೋಡಲು ಎರಡು ಕಣ್ಣುಗಳು ಸಾಲದು ಅನ್ನುವ ಹಾಗೆ ತುಂಬಾನೇ ಅದ್ಭುತವಾಗಿ ಬಂದಿದೆ. ತುಂಬಾನೇ ಪರಿಮಳ, ಅರೋಮಾ ಎಲ್ಲ ತುಂಬಾನೇ ಚೆನ್ನಾಗಿ ಬರ್ತಿದೆ. ಇದನ್ನು ನಾವು ಉಲ್ಟಾ ಮಾಡುವ ಸಮಯ ಬಂದಿದೆ. ಇದನ್ನ ಈ ದೋಸೆಯನ್ನು ಉಲ್ಟಾ ಮಾಡುತ್ತಿದ್ದೇವೆ. ಈ ದೋಸೆಯನ್ನು ಕೂಡ ನಾವು ಅದೇ ರೀತಿ ಉಲ್ಟಾ ಮಾಡಿದ್ದೇವೆ. ಈಗ ಸದ್ಯಕ್ಕೆ ಇದು ಬೇಯಲಿ, ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ. ನಿಜ ಸ್ನೇಹಿತರೆ, ಇದು ಯಾಕೆ ಇಷ್ಟೊಂದು ಪಾಪ್ಯುಲರ್ ಆಗಿದೆ ಅಂತಂದ್ರೆ, ನನಗೆ ನೋಡಲೇ ಇಷ್ಟು ತುಂಬಾ ಚೆನ್ನಾಗಿ ಕಾಣ್ತಾ ಇರೋದ್ರಿಂದ ಇದು ತಿಂದ್ರೆ ಇನ್ ಯಾವ ರೀತಿ ಇರುತ್ತೆ ಅಂತ ನಾವು ಇದನ್ನ ಟ್ರೈ ಮಾಡ್ತಾ ಇದೀವಿ. ನೋಡ್ರಿ, ತುಂಬಾ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಮತ್ತೆ ಚಟ್ನಿ ಎಲ್ಲಾನು ಮಿಕ್ಸ್ ಮಾಡಿ ಹಾಕಿ ಈ ತರ ಹೋಟೆಲ್ ನಲ್ಲಿ ಫೇಮಸ್ ಮಾಡಿದ್ದಾರೆ. ಆಲೂ ದೋಸೆ ಯಾವ ರೀತಿ ಇರುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಹೋಟೆಲ್ ಕೂಡ ಮಾಡಿ ಟ್ರೈ ಮಾಡ್ತಾ ಇದೀವಿ. ನೋಡಿ, ತಿಂದು ರುಚಿ ಕೂಡ ಹೇಳ್ತೀವಿ ಇವತ್ತು. ವೇಟ್ ಮಾಡಿ.
ಅದ್ಭುತವಾಗಿ ಮೂಡಿ ಬಂದಿದೆ ದೋಸೆ. ಈಗ ನಾವು ಡೈರೆಕ್ಟ್ ಪ್ಲೇಟ್ಗೆ ಸರ್ವ್ ಮಾಡೋಣ. ನೋಡಿ ಸ್ನೇಹಿತರೆ, ನಾವೀಗ ಪ್ಲೇಟ್ಗೆ ಸರ್ವ್ ಮಾಡಿದ್ದೀವಿ, ರೆಡಿ ಇದೆ. ಈಗ ನಾವು ಇದನ್ನ ಟೇಸ್ಟ್ ಮಾಡ್ತೀವಿ. ಇದೇ ರೀತಿ ನಮ್ಮ ವಿಡಿಯೋಗಳಿಗಾಗಿ ನಮ್ಮ Arun Food Factory ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದಲ್ಲಿ like and comment and share ಮಾಡಿ. ಮತ್ತೆ ಮತ್ತೆಚ್ಚು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ, ನೀವು ನೋಡ್ತಾನೆ ಇರಿ. ನಾವು ಇದು ರುಚಿ ಯಾವ ರೀತಿ ಇದೆ ಅನ್ನೋದನ್ನ ಇವತ್ತು ನೋಡೇ ಬಿಡ್ತೀವಿ. ತುಂಬಾ ವೇಟಿಂಗ್ ಅಲ್ಲಿ ಇರುವಂತ ದೋಸೆ ಚೋಟು ಮಸಾಲೆ ದೋಸೆ. ಈಗ ನಾವು ಇದನ್ನ ರುಚಿ ಮಾಡ್ತಾ ಇದ್ದೇವೆ. ಈಗ ನಾವು ಸ್ವಲ್ಪ ಆಲೂಗಡ್ಡೆ ಪಲ್ಯ, ಸ್ವಲ್ಪ ಚಟ್ನಿ. ತುಂಬಾ ಬಿಸಿದೆ ಕಣ್ರಿ. ತುಂಬಾ ಚೆನ್ನಾಗಿದೆ. ನಾವು ಟ್ರೈ ಮಾಡಿ ತಿಂದಾಯ್ತು. ಈಗ ನಿಮ್ ಕೆಲಸ ಏನು, ನೀವು ಕೂಡ ಟ್ರೈ ಮಾಡಿ ತಿನ್ನಿ. ಸದ್ಯಕ್ಕೆ ಇವತ್ತಿನ ಅಧ್ಯಾಯ ಮುಗಿದಿದೆ. ಮತ್ತೊಂದು ಹೊಸದ ಅಧ್ಯಾಯದ ಜೊತೆಗೆ ನಿಮ್ಮ ಜೊತೆ ನಾನು ಬಂದೇ ಬರ್ತೇನೆ. ಇವತ್ತಿಗೆ ಸದ್ಯಕ್ಕೆ ಟಾಟಾ, ಬಾಯ್ ಬಾಯ್, ಸಿ you.